ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮೈ kitchen recipes YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ kargedbu ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದನ್ನಂತೂ ಎಲ್ಲರೂ ಮಾಡ್ಬೋದು, ಯಾರು ಮಾಡೋಕ್ಕೆ ಬರಲ್ಲ ಅವರು ಮಾಡಬಹುದು. ಇದು ಹೋಳಿಗೆ ಅಷ್ಟು ಹೋಳಿಗೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಇದು ಹಿಟ್ಟು ಎಲ್ಲ ಕಲ್ಸ್ಕೊಳಕ್ಕೆ ಬರಲಿಲ್ಲ ಅಂದರೆ. ಇದೇನು ಆ ಥರ ಆಗಲ್ಲ, ನೀವು ಯಾವ ಥರ ಮಾಡಿಕೊಂಡ್ರು ಇದನ್ನು ಮಾಡಬಹುದು, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ಹೇಳ್ಕೊಡ್ತೀನಿ. ಮೊದಲಿಗೆ ನೀರನ್ನು ಕಾಯೋಕ್ಕಿಡಬೇಕು. ಅಳತೆ ಇಲ್ಲ, ಇಷ್ಟೇ ನೀರು ಅಷ್ಟೇ ನೀರು ಅಂತ. ಇಲ್ಲಿ ನಾನು 1.5 ಕಪ್ ಅಷ್ಟೇ ತೊಗರಿಬೇಳೆ ಕಡಲೆಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಹಂಗಾದರೂ ಇಷ್ಟು ನೀರು ಯಾಕೆ ಇಟ್ಟಿದ್ದೀನಿ ಅಂದರೆ ನನಗೆ ಸಾಂಬಾರು ಜಾಸ್ತಿ ಬೇಕು, ಹಾಗಾಗ್ಬಿಟ್ಟು ನಾನು ಇಷ್ಟೊಂದು ನೀರನ್ನ ಇಟ್ಕೊಳ್ತಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ನನಗಿದು ಒಂದು 5 ದಿನಕ್ಕಾಗುವಷ್ಟು ಸಾಂಬಾರಷ್ಟು ಆಗುತ್ತೆ, ಹಾಗಾಗ್ಬಿಟ್ಟು ನಾನು ಜಾಸ್ತಿ ಸಾಂಬಾರಿಗೆ ಇಷ್ಟು ನೀರನ್ನ ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೀರು ಕುಡಿಯೋ ಗ್ಲಾಸಲ್ಲಿ ಅರ್ಧ ಕಪ್ಪು ಕಡಲೆಬೇಳೆ ತಗೊಳ್ತಿದ್ದೀನಿ. ನೋಡಿ, ಬರೀ ಕಡಲೆಬೇಳೆ ಹಾಕಿ ಮಾಡ್ತಾರೆ ಅಥವಾ ಬರೀ ತೊಗರಿಬೇಳೆ ಹಾಕಿ ಮಾಡ್ತಾರೆ, ಇಲ್ಲಾಂದರೆ ಎರಡು ಕಾಳನ್ನು ಮಿಕ್ಸ್ ಮಾಡಿನೂ ಮಾಡಬಹುದು. ತುಂಬ ಚೆನ್ನಾಗಿರುತ್ತೆ ಎರಡು ಕಾಳು ಹಾಕಿದರೆ. ಹಾಗಾಗ್ಬಿಟ್ಟು ನಾನು ಅರ್ಧ ಕಪ್ಪು ಕಡಲೆಬೇಳೆ 1 ಕಪ್ಪು ತೊಗರಿಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಈ ಕಡಲೆಬೇಳೆನ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಕುದೀತಿರೋ ನೀರಿಗೆ ಹಾಕೋದು. ಯಾಕೆ ಅಂದರೆ ಕಡಲೆಬೇಳೆ ಗಟ್ಟಿ ಇರುತ್ತಲ್ಲ, ಮೊದಲಿಗೆ ಸ್ವಲ್ಪ ಒಂದು 8 ನಿಮಿಷ ಮೊದಲಿಗೆ ಬೇಯಿಸ್ಕೊಳ್ಬೇಕು ಕಡಲೆಬೇಳೆನ. ಹಾಗಾಗ್ಬಿಟ್ಟು ಮೊದಲು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ಪ್ಲೇಟ್ ಮುಚ್ಚಿ ಇದನ್ನು ಒಂದು 8ರಿಂದ 10 ನಿಮಿಷ ಈ ಕಾಳನ್ನು ಬೇಯಿಸ್ಕೊಳ್ಬೇಕು. ಇದು ಅರ್ಧ ಅಥವಾ ಮುಕ್ಕಾಲು ಭಾಗ ಬೆಂದ್ರೂ ತೊಂದರೆ ಇಲ್ಲ. ಈಗ 1 ಫುಲ್ ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡು ಇದನ್ನೊಂದೆರಡು ಸಲ ವಾಶ್ ಮಾಡಿ ಇದನ್ನು ಈಗ ಕಡಲೆಬೇಳೆ ಒಂದು ಅರ್ಧ ಭಾಗ ಬೆಂದಿದೆ ನೋಡಿ. ಕಡಲೆಬೇಳೆ ಈ ಥರ ಬೆಂದಿದೆ. ಈ ಟೈಮಲ್ಲಿ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ನೀವು ಕುಕ್ಕರಲ್ಲಿ ಮಾಡೋದಾದರೆ ಎರಡು ಬೇಳೆನೂ ಒಂದೇ ಸಲ ಹಾಕ್ಕೊಂಡು ನೀವು ಬೇಯಿಸ್ಕೊಳ್ಬಹುದು. ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕೊಬ್ಬರಿ, ಇದು ಒಣ ಕೊಬ್ಬರಿ. ಇದನ್ನು ಎರಡು ಹೋಳನ್ನು ತುರಿದಿಟ್ಕೊಳ್ತೀನಿ. ದೊಡ್ಡ ಕೊಬ್ಬರಿ ಆದರೆ ಅರ್ಧ ತಗೊಳ್ಳಿ. ಸ್ವಲ್ಪ ಒಂದು 6ರಿಂದ 7 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ ಕೊಬ್ಬರಿ ಜೊತೆಗೇ. ಇಲ್ಲಿ ಒಣ ಶುಂಠಿ ತಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಒಣ ಶುಂಠಿದು ಹಾಕಿದರೆ. 1.5 ಲೋಟ ಬೇಳೆಗೆ 2 ಫುಲ್ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಇದು ಸ್ವೀಟ್ ಸರಿ ಆಗುತ್ತೆ. ನಿಮ್ಗೆ ಇನ್ನೂ ಜಾಸ್ತಿ ಸ್ವೀಟ್ ಬೇಕಂದರೆ ಇನ್ನೂ ಒಂದು ಉಂಡೆ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಈ ತೊಗರಿಬೇಳೆ 2 ಹೋಳಾಗೋ ಥರ ಸೀಳು ಬಿಡೋ ಥರ ಬೇಯಬೇಕು. ಈ ಹೆಸರನ್ನೆಲ್ಲ ಬಸಿಯುವಾಗ ನಾವು ಸ್ವಲ್ಪ ಒಂದೆರಡು ಟೀ ಲೋಟದಷ್ಟು ಹೆಸರನ್ನು ಕಾಳು ಜೊತೆಗೇ ಇರಿಸ್ಕೊಳ್ಬೇಕು. ಹಂಗಾದರೆ ಹೂರಣ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತಿನ್ನುವಾಗ ಡ್ರೈ ಡ್ರೈ ಅನಿಸುತ್ತೆ ಹೂರಣ. ಹಾಗಾಗಿ ಸ್ವಲ್ಪ ಹೆಸರನ್ನು ಇರಿಸ್ಕೊಳ್ಳಿ. ನೆಕ್ಸ್ಟು ಆ ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೆ ಹಸಿ ತೆಂಗಿನ ತುರಿನೂ ಹಾಕ್ಬೋದು, ಕೊಬ್ಬರಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ.
ಆಯಿತಲ್ಲ. ನೆಕ್ಸ್ಟು ಮೈದಾ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ತಗೊಳ್ಳಿ.
I wish that I could cough out
ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ.
in a healthy
ಇದು ಚಪಾತಿಗೆ ಹಿಟ್ಟು ಮಾಡ್ಕೊಳ್ತೀವಲ್ಲ ಅಷ್ಟು ಕನ್ಸಿಸ್ಟೆನ್ಸಿಗಿದ್ದರೆ ಸಾಕು.
the right person that actually mattered.
ತುಂಬ ತೆಳ್ಳಗಾಗಬಾರ್ದು, ತುಂಬ ಗಟ್ಟಿಗೂ ಆಗಬಾರ್ದು. ಆಮೇಲೆ ಲಾಸ್ಟಲ್ಲಿ ಇದು ನೀರು ಹಾಕಿ ಕಲಸಿದ ಮೇಲೆ ಮತ್ತೆ ಒಂದು 3ರಿಂದ 4 ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಕಲಿಸ್ಕೊಂಡು ಲಾಸ್ಟಲ್ಲಿ 1 ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಹಿಟ್ಟಿಗೆ ಹಿಡಿಯೋ ಥರ ಹಾಕ್ಬಿಟ್ಟು ನೋಡಿ ಆ ಥರ ಇದ್ದರೆ ಸಾಕಾಗುತ್ತೆ.
The stations,
ಇಲ್ಲಿ ಹೂರಣ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
but I wish there was a song
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡು ಬೇಳೆನ ಮಿಕ್ಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದು ಹೂರಣ ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡಿ, ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು
with your name.
ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು ತಗೊಳ್ಳಿ.
Oh yeah.
ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಎಲೆ ನಿಮ್ಗೆ ಯಾವ ಶೇಪಿಗೆ ಬೇಕು, ರೌಂಡ್ ಶೇಪ್ ಅಥವಾ ಓವಲ್ ಶೇಪ್, ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಎಲೆನ ತಗೊಳ್ಳಿ. ರೌಂಡ್ ಶೇಪಿಗೆ ತೆಗೆದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಈ ಸರ್ಕಲ್ಲಿನ ಎಡ್ಜಿಗೆ ನೀರನ್ನು ಹಚ್ಚಿಬಿಟ್ಟು ಸುತ್ತ ನಡುವೆ ಹೂರ್ಣನ 1 ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಹೂರ್ಣನ ಇಟ್ಟು ತೆಳುವಾಗಿ ಅದನ್ನು ಸ್ಪ್ರೆಡ್ ಮಾಡಿ ಮುಕ್ಕಾಲು ಭಾಗದಷ್ಟು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡುವಾಗ ನಾವು ಮೊದಲಿಂದ ಕೊನೆ ತನಕ ಪ್ರೆಸ್ ಮಾಡ್ತೀವಲ್ಲ, ಅದನ್ನು 2ರಿಂದ 3 ಸಲ ರಿಪೀಟ್ ಮಾಡಬೇಕು.
Upside down,
ಆಗ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಇಲ್ಲ ಅಂದರೆ ಬಾಯಿ ಬಿಟ್ಕೊಂಡದು ಹೂರ್ಣ ಎಣ್ಣೆಲೆಲ್ಲ ಮಿಕ್ಸ್ ಆಗೋಗುತ್ತೆ.
on my little face.
ಲಾಸ್ಟಲ್ಲಿ ಎಣ್ಣೆಲಿ ಹಾಕಿ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ kargedbu ರೆಡಿ ಆಗೋಯ್ತು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಆಗೋಯ್ತಂತ. ಹೂರ್ಣ ಯಾವುದೇ ಕನ್ಸಿಸ್ಟೆನ್ಸಿಲಿದ್ದರೂ ಭಯ ಇಲ್ಲ, ಆರಾಮಾಗಿ ಮಾಡಬಹುದು ಕರ್ಗೆಡ್ಬುನ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಭಾಳ ದಿನವೂ ಇಡಬಹುದು, ಒಂದು 5ರಿಂದ 6 ದಿನದ ತನಕ ತಿನ್ನಬಹುದು. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.
Make you strong.